ಗುಂಡಜ್ಜಿ ಎಲ್ಲೂ ಕಾಣಿಸ್ತಿಲ್ಲ. ಮನೆಗೆ ಐತಾ ಇಲ್ವಾ? ಬಾಟ್ಲು ತೆಗ್ದಾಕೊಂಡು ಅದೇ ಹೋಗಿರ್ಬೇಕು. ಇಲ್ಲ ಕಣ ಮನೆ, ಹಂಗೆಲ್ಲ ಬಾಟ್ಲು ತೆಗ್ದಾಕೊಂಡು ಹೋಗಲ್ಲ, ಇರ್ತಾಳೆ, ನಾ ಕರಿತೀನಿ ಇರು. ಶಿಲ್ಪಕಯ್ಯ, ರಂಗಜ್ಜಿ, ಏನ್ ಹಿಂಗ್ ಬಂದಿದ್ದೀರಾ? ಅಗಳ ಪಾಪ, ಮನೆಗೆ ಇದೆಯಾ? ಯಾರು ಇಲ್ಲ ಅನ್ಕೊಂಡ್ವಿ ಕಣ ನಿಮ್ಮ ಅಜ್ಜಿ ಅಲ್ಲ. ನಮ್ಮ ಅಜ್ಜಿ ಮನೆ ಕಂಡ ತಲೆನೋವು ಅಂತಂದು.
ಯಾರ್ಲ ಪಾಪ ಅದು?
ಅಜ್ಜಿ, ಶಿಲ್ಪಕ್ಕ ಏನನ್ನ ರಂಗಜ್ಜಿ ಬಂದೈತಿ.
ಆಗಳ ಬಂದೇ ಇರು. ಯಪ್ಪ ಯಪ್ಪ ಯಪ್ಪ, ತಲೆನೋವು ಅಂದ್ರೆ ತಲೆನೋವಪ್ಪ, ಯಾವ ಪಾಟಿ ತಲೆನೋವು. ಹ್ಮ್ ಏನಮ್ಮ ಅತ್ತೆ ಸೊಸೆ ಬಂದ್ಬಿಟ್ಟಿದ್ದೀರಾ? ಸದ್ಯಕ್ಕೆ ಹೆಂಗ ಚೆನ್ನಾಗಿದ್ದೀರಂತೆ ಮಾರಾಗಿತ್ತಾರು. ಮೊದ್ಲು ಅವು ಮುಂಗ್ಸಿ ಕಿತ್ಲಾಡ್ದಂಗೆ ಕಿತ್ಲಾಡ್ತಿದ್ರಿ, ಹೆಂಗ ಚೆನ್ನಾಗಿದ್ದೀರಲ್ಲ.
ಏನ್ ಹೇಳ್ ಗುಂಡಕಯ್ಯ, ನಿನ್ ಮೊಮ್ಮಗ ಬಲು ತಲೆ ಅಂದ್ರೆ ಬಲು ತಲೆ ಓಡಿಸ್ತಾನೆ. ನಾವು ಹಂಗೆ ಜಗಳಾಡ್ತಿದ್ವತ್ತ. ಹ್ಮ್ ಏನ್ ಮಾಡೋದು, ಒಂದಿನ ಚಿಂಟು ಬಂದ್ಬಿಟ್ಟು, ಹ್ಮ್ ಅಜಯ್, ರಂಗಜ್ಜಿ, ಯಾಕೆ ನಿನ್ ಸೊಸೆ ಮೇಲೆ ಹಂಗ್ ಜಗಳಕ್ಕೆ ಹೋಗ್ತೀಯ? ನಿನ್ ಸೊಸೆನ ಮಗಳು ನೋಡ್ಕೊಂಡ್ ಹಂಗೆ ನೋಡ್ಕೋಬೇಕು ಅಂತಂದ.
ಏನಮ್ಮಣೆ ಹಂಗನ್ನೆ ಆ ಹುಡ್ಗ?
ಹ್ಞೂ ಕಣಜ್ಜಿ, ಹಂಗಂತ. ಆ, ಮತ್ತೀಗ ನನಗೆ ಬಂದ್ಬಿಟ್ಟು, ಆ, ಅಲ್ಲ ಕಯ್ಯೋ, ನಿಮ್ಮ ಅಮ್ಮಾಯಿ ಮಾತ್ರ ಅಮ್ಮಯ್ಯ, ಆ, ನಿಮ್ಮ ಅತ್ತೆನೂ ಅಮ್ಮಯ್ಯನೇ, ನಿಮ್ಮ ಅಮ್ಮಯ್ಯ ಎಲ್ಲ ನಿನ್ನ ಇಪ್ಪತ್ತೈದು ವರ್ಷ ಸಾಕೈತೆ ಅಷ್ಟೇ, ಇನ್ನ ಇವರೇ ತಾನೇ ಸಾಕೋದು, ಇವರೇ ನಿಮ್ಮ ಅಪ್ಪ ಅಮ್ಮಯ್ಯ ಅಂತ ಅನ್ಕೋಬೇಕು, ಆ, ನೀನೇ ನಂಗೆ ಜಗಳಕ್ಕೆ ಹೋಗ್ತೀಯ ಅಂತ ನನ್ನ ಬಯ್ಯನೆ.
ಅಯ್ಯೋ ಅಯ್ಯೋ, ನನಗೆ ಗೊತ್ತಿಲ್ವಲ್ಲಪ್ಪ, ಏನೇನೋ ಮಾಡ್ಕೊಂಡು ಬರ್ತೈತಿ ತಾರ ಚಿಕ್ಟಿನ.
ಏ ಗುಂಡಕಯ್ಯೋ, ಸುಮ್ಮನೆ ಇರು. ಆ ಹುಡ್ಗ ಹೇಳಿದ್ಕೆ ಇವತ್ತು ನಾವು ಅತ್ತೆ ಸೊಸೆ ಚೆನ್ನಾಗಿದ್ದೀವಿ. ಆಲೆ ಒಂದು ವಾರದಿಂದ ಒಂದ್ ಈಟ್ ಜಗಳಾಡಲ್ಲ, ಏನೂ ಇಲ್ಲ. ಅವಳು ಕೈಲಾಗದೊಟ್ಟು ಅವಳು ಮಾಡ್ತಾಳೆ, ನಾನು ಕೈಲಾದೊಟ್ಟು ನಾನು ಅವಳಿಗೇನೋ ಒಂದು ಸಹಾಯ ಮಾಡ್ತೀನಿ. ಹ್ಮ್, ಹೆಂಗ ಚೆನ್ನಾಗಿದ್ದೀವಮ್ಮ.
ಏನಮ್ಮ ಈ ಹುಡುಗ ಹಿಂಗೆ ಮಾಡ್ತಂದ್ರೆ ನಂಬಕ್ಕಾಗಲ್ಲ.
ಅದ್ರಾಗೆ ನಿಮ್ಮ ಹುಡ್ಗ ಏನಂತ ಹೇಳಿದ್ ಗೊತ್ತೇ? ಭಾಗ್ಯಲಕ್ಷ್ಮಿ ಸೀರಿಯಲ್ನ ನೋಡಿ ಕಲಿ. ಯಾವ್ಯಾವ ಸೀರಿಯಲ್ ನೋಡ್ತೀಯ, ಯಾವ್ಯಾವ ಸೀರಿಯಲ್ ಆಗಿ ಬರೀ ಅತ್ತೆ ಸೊಸೆ ಜಗಳಾಡೋದು, ಆ, ಚಾಡಿ ಹೇಳೋದು ಇಂಥವು ತೋರಿಸ್ತಾರೆ. ಭಾಗ್ಯಲಕ್ಷ್ಮಿ ಒಳಗೆ ಆ, ಕುಸುಮ ಅವ್ರ ಅತ್ತೆ ಐತಲ್ಲ, ಭಾಗ್ಯನ ಎಷ್ಟು ಚೆನ್ನಾಗಿ ನೋಡ್ಕೊಂತೈತಿ. ಮಗನ ಎದುರಾಕೊಂಡ್ರು ಸೊಸೆನ ಮಗಳು ಮಗಳು ನೋಡ್ಕೊಂಡ್ ನೋಡ್ಕೊಂತೈತಿ. ಸಾವಿರ ಜನ ಸಾವಿರ ಹೇಳಿದ್ರು ಸೊಸೆನ ಯಾವತ್ತೂ ಬಿಟ್ಕೊಡಲ್ಲ ನೋಡು ಅಂತಂದು ಹೇಳ್ದ. ನಾನು ಈ- ನಾನು ಅಷ್ಟೊಂದು ಸೀರಿಯಲ್ ನೋಡ್ತಿರ್ಲಿಲ್ವಲ್ಲ, ಆಮ್, ನೋಡ್ದೆ ಒಂದಿನ, ಚೆನ್ನಾಗಿತ್ತು. ಯಾ ಯಾಕ ನೋಡ್ತಾ ನೋಡ್ತಾ ಛೇ ಪಾಪ ಕಂಡರ್ ಮಗಳು ನನ್ನ ಮಗಳಿದ್ದಂಗೆ ಅಲ್ವೇ ಅಂತಂದು ಹಂಗ ತಿತ್ಕೊಂಡು ಇವತ್ತು ಚೆನ್ನಾಗಿದೀವಮ್ಮ. ಹ್ಞೂ ಕಣ್ ಗುಂಡಜ್ಜಿ, ನಮ್ಮ ಅತ್ತೆ ಹಂಗ ಚೆನ್ನಾಗಿ ನೋಡ್ಕೊಂತೈತ್ ನನ್ನ. ನಾವಂತೂ ಯಾವತ್ತೂ ಇನ್ಮೇಲೆ ಜಗಳಾಡಲ್ಲಪ್ಪ, ಇನ್ಮೇಲೆ ಚೆನ್ನಾಗಿರ್ತೀವಿ.
ಅದೇ ಅಲ್ವೇ ನಮ್ಮನೆ ಬೇಕಾಗಿರೋದು. ಹೆಂಗೆ ಅನ್ಸರ್ಸ್ಕೊಂಡು ಹೋಗ್ಬೇಕು. ಒಂದಲ್ಲ ಒಂದು ಸಮಸ್ಯೆ ಬರ್ತಾ ಇರ್ತವೆ, ಏನಕ್ಕೂ ತಲೆ ಕೆಡಿಸ್ಕೊಂಬದಲೆ ಹೆಂಗೆ ಅನ್ಸರ್ಸ್ಕೋಬೇಕು. ಕುಕ್ಕರ್ ಕಾಪಿ ತತ್ತೀನಿ.
ನಾನೇ ತತ್ತೀನಜ್ಜಿ, ಬರ್ಬೇಡ.
ಸರಿನಪ್ಪ, ತಗೊಂಡ್ ಬಾ.
ಹೆಂಗ ಬಿಡಮ್ಮ, ನಿನ್ ಮೊಮ್ಮ ಕಾಪಿ ಟೀ ಎಲ್ಲ ಕಾಸ್ತಾನೇನು?
ಅಲ್ಲ ಏನ ರಂಗಮ್ಮ ಹಿಂಗಂದೆ? ಆ ಹುಡ್ಗ ಕಾಪಿನೂ ಕಾಸು ಕೊಡ್ತೈತೆ, ಟೀನೂ ಕಾಸು ಕೊಡ್ತೈತೆ, ಮುದ್ದೆನೂ ಮಾಡಿಕ್ತೈತೆ, ಸಾರು ಮಾಡಿಕ್ತೈತಿ, ಅಂಥದ್ದು ಎಲ್ಲ ಕಲ್ತೈತಪ್ಪು.
ಹಂಗಾರೆ ಮುಂದಕ್ಕೆ ಮದ್ವೆ ಆದಾಗ ಹೆಂಡತಿಗೆಲ್ಲ ಇವನೇ ಮಾಡಿರ್ತಾನೆ ಹೇಳು. ಹೆಂಡತಿ ಪುಣ್ಯ ಮಾಡಿರ್ತಾಳೆ. Coffee ready.
ಕೊಡ್ಲಾ ಪಾಪ?
ಹೆಂಗೈತೆ ಚಿಂಟು ಮಾಡಿರ ಕಾಪಿ? ಯವ್ವ, ಬಲ್ ಪಸಂದ ಮಾಡಿದ್ದೆ ಕಣ, ಸಕ್ಕತ್ತಾಗೈತ್ ಕಣಪ್ಪ ಟೀ. ಶಿಲ್ಪಕಯ್ಯ, ಟೀ ಅಲ್ಲ ಕಾಪಿ. ಆ, ನಾನು ಕಾಪಿ ಅಂಬಕ್ ಹೋಗಿ ಟೀ ಅಂದಿ. ಯಾಕಜ್ಜಿ ಗುಂಡಜ್ಜಿ, ನೀನು ಕುಡಿಯಲ್ವೇ?
ಅಮ್ಮಣಿ, ತಲೆ ನೋಯ್ತಿತ್ ಕಣೆ. ಆವಾಗಲೇ ಒಂದಿಟ್ಟು ಕಾಪಿ ಇತ್ತು, ಅದನ್ನ ಬೆಚ್ಚಗೆ ಮಾಡ್ಕೊಂಡು ಕುಡ್ದಿದ್ದೆ. ನಿನ್ಗೆ ಹುಡುಗ ಕಾಸು ಕಾಸ್ಕೊಂಬಂದೈತೆ ಅಷ್ಟೇ, ನೀವಿಬ್ರು ಬಂದಿರೋದ್ಗೆ.
ಹೆಂಗ ಬಿಡ್ರಪ್ಪ, ಅತ್ತೆ ಸೊಸೆ ಹಿಂಗಿದ್ರೆ ನೋಡಿ ನಮ್ಗೂ ಖುಷಿ. ಜಗಳ ಆಡ್ಕೊಂತಿದ್ರೆ ಅಕ್ಕ ಪಕ್ಕದರು ನೋಡ್ಕೊಂಡ್ ನಕ್ ನಕ್ಪಾಟ್ಲಾಗ್ತೈತಿ. ಅದ್ರಾಗೆ ಆಡಿಸ್ಕೊಂತಾರೆ, ಥೋ ಹೆಂಗ್ ಜಗಳಾಡ್ತಾವಳ್ಳೆ ಹಂದಿ ನಾಯಿ ಜಗಳಾಡ್ದಂಗೆ ಅಂತಂದು ಜ ಬೈಕಂತಾರ ಜನ. ಅದಕ್ಕೆ ಜಗಳಾಡ್ಕೆಬೇಡ್ರಿ. ಪಾಪ, ನೀನ್ ಹೇಳ್ದಂಗಿಂದ ನಾವಿಬ್ರು ಜಗಳಾಡ್ಕೊಂಡಿಲ್ಲ ಕಣ. ನೋಡಿರಾ, ನಾನು ಅತ್ತೆ ಸೊಸೆನ ಒಂದ್ ಮಾಡಿದೀನಿ. ನಂಗೆ ಭಾಗ್ಯಲಕ್ಷ್ಮಿ ಸೀರಿಯಲ್ ನೋಡು ಅಂತ ಹೇಳಿದ್ದಿ ಅಜ್ಜಿಗೆ. ಮತ್ತಿದೇನ್ ಗೊತ್ತಾ, ಈಗಿನ ಕಾಲದಾಗೆ ಜಗಳ ಮಾಡ್ಕೊಂಡು ಹೋಗೋದ್ಕಿಂತ ಅವರೇ ಒಂದು ತಪ್ಪು ಮಾಡಿರ್ಲಿ, ಹ್ಮ್, ಕ್ಷಮಿಸ್ಬಿಡ್ಬೇಕು. ಇಲ್ಲ ನಾವು ತಪ್ಪು ಮಾಡಿದ್ರೆ ನಾವೇ ಕ್ಷಮೆ ಕೇಳಬೇಕು. ಸುಮ್ಮನೆ ಆಟ ಸಾಧಿಸಿ ಏನಾಗ್ಬೇಕಾಗೈತಿ? ಇವತ್ತು ಮನೆ ಕಂಡಿರೋರು ನಾಳೆ ಕೆದಾಳ್ತೀವೋ ಇಲ್ಲೋ ಗೊತ್ತೇ ಇಲ್ಲ, ಇವತ್ತಿರೋರು ನಾಳೆ ಇರ್ತೀವೋ ಗೊತ್ತೇ ಇಲ್ಲ. ಇರೋ ತನಕ ಚೆನ್ನಾಗಿರ್ಬೇಕು ಅಷ್ಟೇ, ಜಗಳ ಗಿಗಳ ಆಡ್ಕೊಂಬಂಗೆ. ಒಂದು ಊರಾಗೆ ಹೆಂಗಿರ್ಬೇಕಂದ್ರೆ ಆ, ಯಾರು ಒಂದು ಬೆರಳಿಟ್ಟು ಇಂಥವ್ರು ಹಿಂಗ್ ತಪ್ಪು ಮಾಡಾರಂತ ಅನ್ನಿಸ್ಕೋಬಾರ್ದು, ಹಂಗೆ ಬದುಕ್ಬೇಕು. ಹ್ಮ್ ಅದಕ್ಕೆ ನಾನು ಹೆಂಗ ಅತ್ತೆ ಸೊಸೆನ ಒಂದು ಮಾಡಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ನನಗೆ ಸಪೋರ್ಟ್ ಮಾಡಿ.